ಆಂತರಿಕ ಸಂಘರ್ಷಗಳಿಂದಾಗಿ ಇಂಡಿಯಾ ಮೈತ್ರಿಕೂಟ ವಿಫಲ ಆಯ್ತಾ ಅಥವಾ ಅದು ಬಿಜೆಪಿಗೆ ಯಾವತ್ತಿಗೂ ಗಂಭೀರ ಸವಾಲಾಗಿರ್ಲಿಲ್ವಾ? ದೆಹಲಿಯಲ್ಲಿ ಎಎಪಿ ಸೋಲಿನೊಂದಿಗೆ ಮಿತ್ರ ಪಕ್ಷಗಳಲ್ಲಿ ಬಿರುಕು ಹೆಚ್ಚಾಗ್ತಾ ಇರೋದ್ರಿಂದ ಇಂಡಿಯಾ ಬಣ ಪತನದ ಅಂಚಿನಲ್ಲಿದೆಯಾ? ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಉತ್ತಮ ಪ್ರದರ್ಶನ ನೀಡಿದಂತಹ ವಿಪಕ್ಷಗಳು ಈಗ ಸಾಮೂಹಿಕ ಬಲಕ್ಕಿಂತ ವೈಯಕ್ತಿಕ ಮಹತ್ವಾಕಾಂಕ್ಷೆಗಳಿಗೆ ಯಾಕೆ ಆದ್ಯತೆಯನ್ನ ನೀಡ್ತಾ ಇವೆ? ಅದರ ಪ್ರಮುಖ ಪಕ್ಷಗಳಾದ ಕಾಂಗ್ರೆಸ್, ಎಎಪಿ ಮತ್ತೆ ಪ್ರಾದೇಶಿಕ ಪಕ್ಷಗಳು ರಾಜ್ಯ ಚುನಾವಣೆಯಲ್ಲಿ ಪರಸ್ಪರ ವಿರುದ್ಧವಾಗಿ ಸ್ಪರ್ಧೆ ಮಾಡ್ತಾ ಇರುವಾಗ ಇಂಡಿಯಾ ಮೈತ್ರಿಕೂಟ ಉಳಿಯೋದಿಕ್ ಸಾಧ್ಯ ಇದೆಯಾ? ಬಿಜೆಪಿಯ ಪ್ರಾಬಲ್ಯವನ್ನ ಎದುರಿಸೋದಿಕ್ಕೆ ಯಾವುದೇ ಒಂದು ನಿಜವಾದ ತಂತ್ರ ಇಲ್ಲದ ಇಂಡಿಯಾ ಮೈತ್ರಿಕೂಟ ಕೇವಲ ಸಾಂಕೇತಿಕ ರಂಗ ಆಗಿದೆಯಾ? ಬಿಜೆಪಿ ಇತರ ರಾಜ್ಯಗಳು ಕಡಿಮೆ ಇರುವಾಗ ವಿಪಕ್ಷಗಳು ಅಂದ್ಕೊಂಡಿದ್ದಕ್ಕಿಂತ ವೇಗವಾಗಿ ಕಳೆದುಕೊಳ್ತಾ ಇವೆಯಾ? ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಇಂಡಿಯಾ ಬಣವು ಪ್ರಸ್ತುತವಾಗಿ ಉಳಿಯುತ್ತಾ ಅಥವಾ ಅದನ್ನ ಮತ್ತೊಂದು ವಿಫಲ ಮೈತ್ರಿ ಪ್ರಯೋಗ ಅಂತ ಇತಿಹಾಸ ನೆನಪಿಸಿಕೊಳ್ಳೋ ಹಾಗಾಗತ್ತಾ? ದಿಲ್ಲಿಯಲ್ಲಿ ಎಎಪಿ ಸೋಲು ಹಾಗೆ ಅದರಲ್ಲಿ ಕಾಂಗ್ರೆಸ್ ಪಾತ್ರದ ಹಿನ್ನೆಲೆಯಲ್ಲಿ ಇಂಡಿಯಾ ಒಕ್ಕೂಟದ ಭವಿಷ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಇಂಡಿಯಾ ಒಕ್ಕೂಟದ ಭವಿಷ್ಯದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ನಲ್ಲಿ ದೇಶಾದ್ಯಂತ ಇಪ್ಪತ್ತಾರು ರಾಜಕೀಯ ಪಕ್ಷಗಳು ಒಗ್ಗೂಡಿ ಇಂಡಿಯಾ ಮೈತ್ರಿಕೂಟವನ್ನು ರಚನೆ ಮಾಡಿದ್ವು. ಈ ಮೈತ್ರಿಕೂಟದ ಏಕೈಕ ಉದ್ದೇಶ ಅಂತ ಅಂದ್ರೆ ಮತದಾರರಿಗೆ ಪರ್ಯಾಯವನ್ನ ಕೊಡೋದಾಗಿತ್ತು. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿಯನ್ನ ಸೋಲ್ಸೋದಾಗಿತ್ತು. ಇಂಡಿಯಾ ಬಣ ತನ್ನ ಉದ್ದೇಶವನ್ನ ಸಾಧಿಸುವಲ್ಲಿ ವಿಫಲವಾದ್ರೂ ಕೂಡ ಲೋಕಸಭೆ ಚುನಾವಣೆಯಲ್ಲಿ ಅದರ ಸಾಧನೆ ಎಲ್ಲಾ ನಿರೀಕ್ಷೆಗಳನ್ನ ಮೀರಿತ್ತು. ಅದರಿಂದಾಗಿ ಅದೊಂದು ರಾಜಕೀಯ ಶಕ್ತಿಯಾಗಿ ಬದಲಾಗಿತ್ತು. ಆದ್ರೂ ಕೇವಲ ಒಂಬತ್ತು ತಿಂಗಳ ನಂತರ ಇಂಡಿಯಾ ಬಣ ಒಡೆದು ಹೋಗೋ ಹಾಗೆ ಕಾಣ್ತಾ ಇದೆ. ಹರಿಯಾಣ ಮತ್ತೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳಲ್ಲಿನ ಕಳಪೆ ಫಲಿತಾಂಶಗಳ ನಂತರ ಆಂತರಿಕ ಜಗಳ ಶುರುವಾಯಿತು. ಮಹತ್ವಾಕಾಂಕ್ಷೆಗಳೊಂದಿಗೆ ಬೇರೆ ಬೇರೆ ದಿಕ್ಕಿನಲ್ಲಿ ಹೋದ ಪರಿಣಾಮ ಅದೇ ಸೋಲು ದೆಹಲಿ ಚುನಾವಣಾ ಫಲಿತಾಂಶದ ಮೇಲೆಯೂ ಕೂಡ ಮರುಕಳಿಸಿತು. ಹರಿಯಾಣ, ಮಹಾರಾಷ್ಟ್ರ ಮತ್ತೆ ದೆಹಲಿ ಚುನಾವಣೆಗಳಲ್ಲಿ ಇಂಡಿಯಾ ಮೈತ್ರಿಕೂಟದ ಸೋಲು ಬಿಜೆಪಿಯನ್ನ ರಾಷ್ಟ್ರೀಯ ರಾಜಕೀಯದಲ್ಲಿ ಮತ್ತೆ ಮುನ್ನೆಲೆಗೆ ತಂದಿದೆ. ದೆಹಲಿಯಲ್ಲಿ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ, ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಕ್ಷ, ಶರದ್ ಪವಾರ್ ಅವರ ಎನ್ಸಿಪಿ ಮತ್ತೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಯುಬಿಟಿ ಸೇರಿದಂತೆ ಇಂಡಿಯಾ ಒಕ್ಕೂಟದ ಹಲವು ಪಕ್ಷಗಳು ಎಎಪಿಯನ್ನ ಬೆಂಬಲಿಸಿದವು. ಆದ್ರೆ ಬಿಜೆಪಿ ವಿರೋಧಿ ಒಕ್ಕೂಟದ ಅತಿ ದೊಡ್ಡ ಘಟಕವಾದಂತಹ ಕಾಂಗ್ರೆಸ್ ಪ್ರತ್ಯೇಕವಾಗಿ ಹೋಗಿತ್ತು ಮತ್ತೆ ಏಕಾಂಗಿಯಾಗಿತ್ತು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಕೇಜ್ರಿವಾಲ್ ವಿರುದ್ಧ ಸಾಕಷ್ಟು ವಾಗ್ದಾಳಿ ನಡೆಸಿದ್ರು. ದೆಹಲಿಯಲ್ಲಿ ಎಎಪಿ ಸೋಲ್ನೊಂದಿಗೆ ದೇಶದಲ್ಲಿ ಈಗ ಬಿಜೆಪಿಯೇತರ ಸರ್ಕಾರಗಳ ಸಂಖ್ಯೆ ಈಗ ಒಂಬತ್ತಕ್ಕೆ ಇಳಿದಿದೆ. ಇಂಡಿಯಾ ಮೈತ್ರಿಕೂಟ ಆಡಳಿತ ನಡೆಸುವಂತಹ ರಾಜ್ಯಗಳಲ್ಲಿ ಕರ್ನಾಟಕ, ಜಮ್ಮು ಕಾಶ್ಮೀರ, ತೆಲಂಗಾಣ, ಕೇರಳ, ತಮಿಳುನಾಡು, ಹಿಮಾಚಲ ಪ್ರದೇಶ, ಜಾರ್ಖಂಡ್, ಪಶ್ಚಿಮ ಬಂಗಾಳ ಮತ್ತೆ ಪಂಜಾಬ್ ಸೇರಿವೆ. ಬಿಜೆಪಿ ಮತ್ತೆ ಪ್ರಧಾನಿ ಮೋದಿಯನ್ನ ಸೋಲಿಸುವಂತಹ ಏಕೈಕ ಉದ್ದೇಶದಿಂದಾಗಿ ರಚನೆ ಆಗಿದ್ರು ಕೂಡ ಇಂಡಿಯಾ ಮೈತ್ರಿಕೂಟದ ಸದಸ್ಯರು ಹಲವಾರು ವಿಷಯಗಳ ಬಗ್ಗೆ ಪರಸ್ಪರ ಭಿನ್ನಾಭಿಪ್ರಾಯವನ್ನು ಹೊಂದಿದ್ದಾರೆ.
ಹರಿಯಾಣ ಮತ್ತೆ ದೆಹಲಿಯಲ್ಲಿ ಕಾಂಗ್ರೆಸ್ ಮತ್ತೆ ಎಎಪಿ ನಡುವೆ ಮೈತ್ರಿ ಏರ್ಪಡದೆ ಮತ್ತೆ ಭಿನ್ನಾಭಿಪ್ರಾಯಗಳು ಮುನ್ನೆಲೆಗೆ ಬಂದವು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ವಿರುದ್ಧ ಪಕ್ಷಗಳು ಸಾಮೂಹಿಕವಾಗಿ ಉತ್ತಮ ಪ್ರದರ್ಶನ ನೀಡಿದಂತಹ ಪಕ್ಷಗಳೇ ಇವತ್ತು ಒಂದರ ಮುಖ ಇನ್ನೊಂದು ನೋಡಿದಂತಹ ಸ್ಥಿತಿಯನ್ನ ಮುಟ್ಟಿವೆ. ಒಗ್ಗಟ್ಟಾಗಿದ್ರೆ ಮಾತ್ರನೇ ಬಿಜೆಪಿ ಸ್ವಂತ ಬಲದಿಂದ ಬಹುಮತ ಪಡೆಯೋದನ್ನ ತಡೆಯೋದಿಕ್ ಸಾಧ್ಯ ಅನ್ನೋದು ಸಾಮಾನ್ಯವಾಗಿ ಅರಿತಿರಬೇಕಾದಂತಹ ವಿಷಯವಾಗಿದ್ರು ಕೂಡ ಅವು ಒಡೆದು ಹೋಗಿವೆ. ಇಂಡಿಯಾ ಒಕ್ಕೂಟದ ನಾಯಕರು ಸಹ ಈ ಮೈತ್ರಿಕೂಟ ಲೋಕಸಭೆ ಚುನಾವಣೆಗಾಗಿ ಮಾತ್ರ ಅಂತ ವಾದಿಸ್ತಾ ಇದ್ರು. ಮಹಾರಾಷ್ಟ್ರ, ಹರಿಯಾಣ ಮತ್ತೆ ದೆಹಲಿ ಫಲಿತಾಂಶಗಳು ಮೈತ್ರಿಕೂಟದಲ್ಲಿ ಬಿರುಕುಗಳಿವೆ ಅನ್ನೋದನ್ನ ತೋರಿಸಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯನ್ನ ಹಿನ್ನಡೆ ತಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಸಮಾಜವಾದಿ ಪಕ್ಷ ದೆಹಲಿಯಲ್ಲಿ ಇಂಡಿಯಾ ಒಕ್ಕೂಟದ ಪ್ರಮುಖ ಭಾಗವಾಗಿರುವಂತಹ ಕಾಂಗ್ರೆಸ್ ವಿರುದ್ಧ ಎಎಪಿಯನ್ನ ಬೆಂಬಲಿಸಿತು. ಇಂಡಿಯಾ ಮೈತ್ರಿಕೂಟದ ಈ ಸ್ಥಿತಿ ಬಗ್ಗೆ ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಉಮರ್ ಅಬ್ದುಲ್ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಪೋಸ್ಟ್ ನಲ್ಲಿ ಬರೆದಿದ್ದಾರೆ. ಪೌರಾಣಿಕ ಕಥೆಯನ್ನ ಹೊಂದಿರುವಂತಹ ಒಂದು ವಿಡಿಯೋ ತುಣುಕನ್ನ ಹಂಚಿಕೊಂಡಿರುವಂತಹ ಅವರು ನಿಮ್ಮಲ್ಲೇ ನೀವು ಇನ್ನಷ್ಟು ಕಿತ್ತಾಡಿ ಅಂತ ವ್ಯಂಗ್ಯಾಡಿದ್ದಾರೆ. ಪ್ರತ್ಯೇಕವಾಗಿ ಚುನಾವಣೆಯನ್ನ ಎದುರಿಸಿ ಹೋರಾಡಿ ಬಿಜೆಪಿಗೆ ಲಾಭ ತಂದುಕೊಟ್ಟಂತಹ ಕಾಂಗ್ರೆಸ್ ಮತ್ತೆ ಎಎಪಿ ಬಗ್ಗೆ ಅವ್ರು ಮಾತಾಡಲಾಗಿದೆ. ದೆಹಲಿ ಚುನಾವಣೆ ಫಲಿತಾಂಶದಲ್ಲಿ ಬಿಜೆಪಿಯ ಮುನ್ನಡೆಗೆ ಇಂಡಿಯಾ ಮೈತ್ರಿಕೂಟದ ಆಂತರಿಕ ಕಲಹಾನೇ ಕಾರಣ ಅಂತ ಅವರು ಈ ವ್ಯಂಗ್ಯ ಭರಿತ ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಕಾಂಗ್ರೆಸ್ ಮತ್ತೆ ಎಎಪಿ ಎರಡೂ ದೆಹಲಿ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದು ಈ ಫಲಿತಾಂಶಕ್ಕೆ ಕಾರಣ ಅನ್ನೋದು ಉಮರ್ ಅಬ್ದುಲ್ ಅವರ ಮಾತಿನ ಮರ್ಮ ಆಗಿದೆ. ಬಿಜೆಪಿಗೆ ರಾಷ್ಟ್ರೀಯ ಪರ್ಯಾಯ ಒಂದು ಅಗತ್ಯವಾಗಿದ್ರು, ಪ್ರಜಾಪ್ರಭುತ್ವದಲ್ಲಿ ಅದು ಕಡ್ಡಾಯವಾದ್ರೂ ಬಲಶಾಲಿಯಾಗಿರ್ಬೇಕಾದಂತ ಹೊರೆ ಕಾಂಗ್ರೆಸ್ ಮೇಲೆ ಬೀಳುತ್ತೆ. ಈಗ ನೋಡ್ತಾ ಇದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಬಿರುಕುಗಳು ನಿಸ್ಸಂದೇಹವಾಗಿವೆ. ಲೋಕಸಭೆ ಚುನಾವಣೆಯಲ್ಲಿ ತನ್ನ ಅದ್ಭುತ ಪ್ರದರ್ಶನ ನೀಡಿದ ಕೇವಲ ಏಳು ತಿಂಗಳ ನಂತರ ಈ ಮೈತ್ರಿಕೂಟ ದಿಕ್ಕೆಟ್ಟಾಗಿದೆ. ಇನ್ನು ಮುಳುಗುವ ಸ್ಥಿತಿ ಮುಟ್ಟಿಲ್ಲ ಅನ್ನೋದಷ್ಟೇ ಸದ್ಯಕ್ಕೆ ಸಮಾಧಾನ. ಮೈತ್ರಿಕೂಟದಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಮೈತ್ರಿಕೂಟವನ್ನ ಹಾಗೇ ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ಕೂಡ ಕಾಂಗ್ರೆಸ್ನದ್ದೇ ಆಗಿದೆ. ಗಾಂಧಿ ಕುಟುಂಬ ಮತ್ತೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಅತೃಪ್ತ ಮಿತ್ರ ಪಕ್ಷಗಳ ಮನವೊಲಿಸುವಂತಹ ಅಗತ್ಯ ಇದೆ. ಅವ್ರು ಮಾಡಬಹುದಾದಂತಹ ಕನಿಷ್ಠ ಕೆಲಸ ಏನು ಅಂತ ಅಂದ್ರೆ ಮೈತ್ರಿಕೂಟದ ಇತರ ಪಕ್ಷಗಳೊಂದಿಗೆ ಸಮಾಲೋಚಿಸಿ ಈ ವರ್ಷದ ಇಂಡಿಯಾ ಒಕ್ಕೂಟದ ಅಜೆಂಡವನ್ನ ನಿಗದಿಪಡಿಸೋದು. ಆದ್ರೆ ಹಾಗಾಗದೆ ಹೋದಲ್ಲಿ ಅದರ ದಾರಿ ಮತ್ತೆ ಗುರಿ ಎರಡೂ ತಪ್ಪೋದಿಕ್ ಬಿಟ್ರೆ ಬಿಜೆಪಿಗೆ ಲಾಭದಾಯಕ ಸನ್ನಿವೇಶ ನಿರ್ಮಾಣ ಆಗ್ಬಿಡುತ್ತೆ. ಹರಿಯಾಣ ಮತ್ತೆ ಮಹಾರಾಷ್ಟ್ರದಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ ಇಂಡಿಯಾ ಬಣದ ಸಣ್ಣ ಪಕ್ಷಗಳಿಗೆ ಅವಕಾಶ ನೀಡೋದಕ್ಕೆ ನಿರಾಕರಿಸಿದಾಗ ಮೈತ್ರಿಕೂಟದಲ್ಲಿನ ಬಿರುಕುಗಳು ಮುನ್ನೆಲೆಗೆ ಬಂದವು. ಆದ್ರೆ ಸಣ್ಣ ಪಕ್ಷಗಳಿಗೆ ಸೀಟ್ ಬಿಟ್ಟುಕೊಡದೆ ಕಣಕ್ಕಿಳಿದಂತಹ ಕಾಂಗ್ರೆಸ್ ಎರಡೂ ಕಡೆ ಸೋತ್ ಹೋಯ್ತು. ಅದಾದ ಬಳಿಕ ದೆಹಲಿ ಚುನಾವಣೆಯಲ್ಲಿನ ಪೈಪೋಟಿ ಇಂಡಿಯಾ ಬಣ ಒಡೆಯುವಂತಹ ಸಾಧ್ಯತೆಯನ್ನು ಹೆಚ್ಚು ಮಾಡಿತು. ಕನಿಷ್ಠ ಎರಡು ಕಾರಣಗಳಿಗಾಗಿ ಕಾಂಗ್ರೆಸ್ ಒಂಟಿತನವನ್ನು ಎದುರಿಸುವಂತಾಯ್ತು. ಮೊದಲನೇದಾಗಿ ಲೋಕಸಭೆ ಚುನಾವಣೆಯ ನಂತರ ಮಿತ್ರ ಪಕ್ಷಗಳನ್ನ ಅದು ನಡೆಸ್ಕೊಂಡಂತಹ ರೀತಿ. ಇನ್ನು ಎರಡನೇದಾಗಿ ಎಎಪಿ ಅರವಿಂದ್ ಕೇಜ್ರಿವಾಲ್ ಅವರ ಮೇಲೆ ಅದು ತೀಕ್ಷ್ಣ ದಾಳಿ ನಡೆಸಿತು. ಕಾಂಗ್ರೆಸ್ ನಾಯಕ ಅಜಯ್ ಮಾಕನ್ ಅವರನ್ನ ಫರ್ಜಿವಾಲ್ ಅಂತ ಕರೆದ್ರು. ಅವೆರಡರ ನಡುವೆ ಈಗ ದೊಡ್ಡ ಒಡಕು ಮೂಡಿದೆ ಅನ್ನೋದಂತೂ ನಿಜ. ಹೆಚ್ಚಿನ ಪ್ರಾದೇಶಿಕ ಪಕ್ಷಗಳು ಕಾಂಗ್ರೆಸ್ ದುರ್ಬಲ ಆಗೋದನ್ನ ಬಯಸುತ್ತವೆ. ಯಾಕಂತಂದ್ರೆ ಹಾಗಾದಾಗ ಮುಂಬರುವಂತಹ ರಾಜ್ಯ ಚುನಾವಣೆಗಳಲ್ಲಿ ಆ ಪಕ್ಷದ ಚೌಕಾಶಿ ಶಕ್ತಿ ಕಡಿಮೆ ಆಗುತ್ತೆ. ಬಿಹಾರದಲ್ಲಿ ಈ ವರ್ಷದ ಕೊನೆಯಲ್ಲಿ ಚುನಾವಣೆ ನಡೆಯಲಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡು, ಪಶ್ಚಿಮ ಬಂಗಾಳ, ಅಸ್ಸಾಂ, ಕೇರಳ ಮತ್ತೆ ಪದುಚೇರಿಗಳಲ್ಲಿ ಚುನಾವಣೆ ನಡೆಯಲಿದೆ. ಎದುರಿಗೆ ಇಂಥ ಸನ್ನಿವೇಶ ಇರುವಾಗ ಕಾಂಗ್ರೆಸ್ಗೆ ಈಗ ಹಲವು ಸವಾಲುಗಳಿವೆ. ಹಾಗಾದ್ರೆ ಮೈತ್ರಿಕೂಟ ಮತ್ತೆ ಗಟ್ಟಿಯಾಗಿ ನಿಲ್ಲೋದಿಕ್ಕೆ ಹೊಸ ನಾಯಕತ್ವ ಅದಕ್ಕೆ ಬೇಕಾಗಿದೆಯಾ? ಇದು ಈಗ ಅದ್ರ ಎಲ್ಲಾ ನಾಯಕರು ಯೋಚನೆ ಮಾಡಬೇಕಾಗಿರುವಂತಹ ಪ್ರಶ್ನೆ. ಪ್ರತಿಯೊಂದು ಪಕ್ಷ ವೈಯಕ್ತಿಕ ಲಾಭಗಳನ್ನ ಹೆಚ್ಚಿಸಿಕೊಳ್ಳುವತ್ತ ಗಮನ ಹರಿಸೋದ್ರಿಂದ ಮೈತ್ರಿಕೂಟ ಮತ್ತೊಂದು ವಿಫಲ ಪ್ರಯೋಗ ಅನ್ನುವಂತಾಗಲಿರುವಂತಹ ದಿನಗಳು ದೂರ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.